ಕಬ್ಬಣ ಕೊಡಿ, ಕಬ್ಬಣ ಕಬ್ಬಣ ಕೊಡಿ, ಕಬ್ಬಣ.
ಶಿವಲಿಂಗೇಗೌಡ್ರಿ, ನೀವು ಹಿಂದೂ ಅಂತ ಎಲ್ಲರಿಗೂ ಗೊತ್ತಿದೆ, ಕೂತ್ಕೊಳ್ಳಿ.
ಜೈ ಸಂವಿಧಾನ.
ಮಾನ್ಯ ಅಧ್ಯಕ್ಷರೇ, ನಾನು ಬೇರೆ ಯಾವುದೋ ಗ್ರಾಮೀಣ ಪ್ರದೇಶದಲ್ಲಾದಂತಹ ಘಟನೆಗಳನ್ನ ಉಲ್ಲೇಖ ಮಾಡ್ಲಿಕ್ಕೆ ಹೋಗಲ್ಲ. ಮೊನ್ನೆ ಬೆಂಗಳೂರಿನಂತ ರಾಜಧಾನಿಯ ಜಾಗದಲ್ಲಿ ವೀಲಿಂಗ್ ಮಾಡಿದಂತ ಘಟನೆಗಳು ಪತ್ರಿಕೆಗಳಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ಓಡಾಡ್ತು. ಯಾರೋ ಬೈಕ್ನಲ್ಲಿ ವೀಲಿಂಗ್ ಮಾಡ್ತಾರೆ, ಇದು ಒಂದು ಪಾರ್ಟ್. ಅದು ಆ ಕಾನೂನಿಗೆ ವಿರುದ್ಧ, ಇದನ್ನ ಸ್ಥಳೀಯ ಪೊಲೀಸರು ಇದನ್ನ ಬಹಳ ಬಂದೋಬಸ್ತ್ ಮಾಡಬೇಕಾಗಿತ್ತು ಒಂದು ಭಾಗ. ಪತ್ರಿಕೆಗಳಲ್ಲಿ ಮತ್ತು ಟಿವಿ ಮಾಧ್ಯಮಗಳಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ನೋಡಿದ್ದು, ಬೈಕ್ನಲ್ಲಿ ವೀಲಿಂಗ್ ಮಾಡ್ಬೇಕಾದ್ರೆ ಮಾರಕಾಸ್ತ್ರಗಳನ್ನ ರಾಜಾರೋಷವಾಗಿ ಬೈಕಿನ ಹಿಂದ್ಗಡೆ ಇಟ್ಕೊಂಡು ಓಡಾಡ್ತಿದ್ದ. ರಾಜಾರೋಷವಾಗಿ ಮಾರಕಾಸ್ತ್ರಗಳನ್ನ ಬೆಂಗಳೂರಿನ ರಾಜಧಾನಿನಲ್ಲಿ ನಡು ರಸ್ತೆನಲ್ಲಿ ಇಟ್ಕೊಂಡು ಅದನ್ನು ವೀಲಿಂಗ್ ಮಾಡ್ತಾರೆ ಅಂತಂದ್ರೆ ಪೊಲೀಸರ ಬಗ್ಗೆ ಭಯ ಇಲ್ಲೇನು? ಪೊಲೀಸರ ಬಗ್ಗೆ ಏನು ಅನ್ಸೋದಿಲ್ವಾ? ನಾನು ಅದಕ್ಕೆ ಹೇಳಿದ, ಅಪರಾಧಿಗಳಿಗೆ ಜನಸ್ನೇಹಿ ಆಗ್ಬಿಟ್ಟಿದೆ ಅಂತ. ನೀವು ಯಾವುದೋ ಗ್ರಾಮೀಣ ಪ್ರದೇಶದ ಯಾವುದೋ ಕೊನೆಯ ಭಾಗದಲ್ಲಿ ಪೊಲೀಸ್ ಸ್ಟೇಷನ್ ಇಂದ 20 ಕಿಲೋಮೀಟರ್ ದೂರ ಇದೆ, 30 ಕಿಲೋಮೀಟರ್ ದೂರ ಇದೆ ಅಂತ ಕಡೆ ಮಾಡಿದ್ರೆ ಯಾರಿಗೂ ಗೊತ್ತಾಗಲ್ಲ ಬಿಡಿ. ಆದ್ರೆ ಬೆಂಗಳೂರಿನಂತ ರಾಜಧಾನಿಯಲ್ಲಿ ಜನ ಬಿಡದಂತ ಪ್ರದೇಶದಲ್ಲಿ, ಮಹಿಳೆಯರು ಮಕ್ಕಳು ಓಡಾಡುವಂತ ಜಾಗದಲ್ಲಿ ವೀಲಿಂಗ್ ಮಾಡ್ಬೇಕಾದ್ರೆ ಹಿಂದ್ಗಡೆ ಸೀಟ್ನಲ್ಲಿ ಮಾರಕಾಸ್ತ್ರಗಳನ್ನ ಇಟ್ಕೊಂಡು ಪಿಕ್ಚರಿನ ತರ ಜಳಪಳಿಸ್ಕೊಂಡು ಓಡಾಡ್ತಾ ಇದ್ರೆ ಸರ್ಕಾರಕ್ಕೆ ಏನು ಅನ್ನಿಸ್ಬೇಕಲ್ಲ? ಏನು ಅನ್ನಿಸ್ಲಿಲ್ಲ ಅಂತಂದ್ರೆ ಅದಾದ ನಂತರ ಬಂಧನ ಆಯ್ತು, ಅದು ಬೇರೆ ವಿಷಯ. ಇಂಥ ಅಪರಾಧಿಗಳು ರಾಜಾರೋಷವಾಗಿ ಹೊರಗೆ ಬರ್ಲಿಕ್ಕೆ ಏನ್ ಕಾರಣ? ಯಾಕೆ ಪೊಲೀಸರ ಬಗ್ಗೆ
ಬಂಧನ ಆಯ್ತು ಅಂತಂದ್ರೆ ಕ್ರಮ ಆಯ್ತು ಅಂತ ತಾನೆ. ಬಂಧನ ಆದದ್ದು ಕ್ರಮ ಆದಂಗೆ ತಾನೆ.
ಆಯ್ತು, ನಿಮ್ಗೆ ಆಯ್ತು, ಒಳ್ಳೇದಾಯ್ತು.
ಅದು ಕ್ರಮ ಆಗಿದೆ ಅಂತ ತಾನೆ.
ಅಂತವ್ರಿಗೆಲ್ಲ ಬಿಡಂಗಿಲ್ಲ.
ಬಂಧನ ಮಾಡಿಲ್ಲ ಅಂದ್ರೆ ಹೇಳಿ, ಏನ್ ಕ್ರಮ ಅಂತಂದ್ರೆ ಬಂಧನ ಮಾಡಿದ್ದೇವೆ.
ಏ
ಹೇಳ್ತಾ ಇದ್ದೀನಲ್ಲ
ಆಯ್ತು, ಕುತ್ಕೊಳ್ರಿ. ಸುನಿಲ್ ಅಣ್ಣ ಮಾತಾಡ್ಲಿ ತಗೆ.
ಅಲ್ಲ ರೀ, ಹೋಮ್ ಮಿನಿಸ್ಟರ್ ಇಲ್ಲೇ ಇದ್ದಾರೆ. ಅವತ್ತಿನ ಹೋಮ್ ಮಿನಿಸ್ಟರ್ ಜ್ಞಾನೇಂದ್ರಣ್ಣ 11 ಗಂಟೆ ಹೆಣ್ಮಕ್ಳು ಬಂದಾಗ ಅಲ್ಲಿ ಯಾಕೆ ಹೆಣ್ಮಕ್ಳು ಹೋಗಿದ್ರಂತ ಹೇಳಿದ್ರಪ್ಪ.
ಮಾನ್ಯ ಅಧ್ಯಕ್ಷರೇ, ಈ ರೀತಿ ನನ್ನ ಕಳಕಳಿ ಏನು ಅಂತ ಕೇಳಿದ್ರೆ, ನನ್ನ ಕಳಕಳಿ ಏನು ಅಂತ ಕೇಳಿದ್ರೆ, ನನ್ನ ಕಳಕಳಿ ಏನು ಅಂತ ಕೇಳಿದ್ರೆ,
ಹಂಗಾದ್ರೆ ಎಲ್ಲರನ್ನು ಮಾಡಕ್ಕಾಗತ್ತಾ? ಇವೆಲ್ಲ ಇರ್ತಾವು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕಪ್ಪ. ಅಶೋಕ್ ನಮ್ ಲೀಡರ್ ಹೇಳ್ತಾರೆ, ಏನ್ ಸತ್ತೋಗಿದ್ರ ಪೊಲೀಸರು ಅಂತಾರೆ. ಪೊಲೀಸರು ಎಲ್ಲಾ ಕಡೆ ಇರಕ್ಕಾಗುತ್ತಾ? ಅಡ್ಜಸ್ಟ್ ಮಾಡಿರ್ತಾರಪ್ಪ.
ಅದೇ ನೀವು ಕಂಟ್ರೋಲ್ ಮಾಡ್ಬೇಕಲ್ಲ, ನಾವು ಹೆಂಗ್ ಮಾತಾಡೋದು ಹೇಳಿ?
ಏ ಒಳ್ಳೆ ಕಥೆ ಆಯ್ತು.
ಏ ಗೋಪಾಲ್, ನೀವ್ ಈಲ್ಡಾಗ್ಬೇಡ್ರಿ.
ಹರ್ಷ ಕೊಲೆ ಮಾಡ್ಬೇಕಾದ್ರೆ ಎಲ್ಲೋಗಿದ್ರಿ ಚೆನ್ನಿಯಣ್ಣ?
ಏ ಗೋಪಾಲ್ ಕೃಷ್ಣ,
ಹರ್ಷನ್ ಕೊಲೆ ಆಗ್ಬೇಕಾದ್ರೆ ನಿಮ್ ಸರ್ಕಾರ ಎಲ್ಲೋಗಿತ್ತು?
ಗೋಪಾಲ್ ಕೃಷ್ಣ,
ಎಲ್ಲೋಯ್ತು? ನಾವೇನ್ ಸಾಯ್ಸಕ್ ಹೇಳಿಲ್ಲ. ನಾವು ಹಿಂದೂಗಳೇ, ನಾವು ಹಿಂದೂಗಳೇ, ನಾವು ಬೇರೆ ಅಲ್ಲ ಅಣ್ಣ, ನಾವು ಹಿಂದೂಗಳೇ. ನಾನು ಹಿಂದೂ. ಯಾವನೇ ಕೊಲೆ ಮಾಡ್ಲಿ ಅವನಿಗೆ ನೇಣು ಹಾಕ್ಲಿ ಅಂತ ನಾನು ಹೇಳಿದ್ದೀನಿ. ನಾನು ಹೇಳಿದ್ದೀನಿ, ಯಾರೇ ಕೊಲೆ ಮಾಡಿದ್ರು ಅವನಿಗೆ ನೇಣು ಹಾಕು ಅಂತ ಹೇಳಿದ್ದೀನಿ ನಾನು.
ಸನ್ಮಾನ್ಯ ಅಧ್ಯಕ್ಷರೇ, ಗೋಪಾಲ್ ಕೃಷ್ಣ, ಸನ್ಮಾನ್ಯ ಅಧ್ಯಕ್ಷರೇ, ಸುನಿಲ್ ಕುಮಾರ್ ಅವರು ಒಂದ್ ಗೋಪಾಲ್ ಕೃಷ್ಣ, ಏ ಮಾತಾಡ್ಲಾಕ್ ಬಿಡ್ರಿ.
ಅಣ್ಣ, ನಾನು ಹೇಳಿದ್ದೇನೆ ಅಣ್ಣ, ನಾನು ಹೇಳಿದ್ದೇನೆ, ಅವನಿಗೆ ನೇಣು ಹಾಕಿ ಅಂತ ಹೇಳಿದ್ದೆ ನಾನು.
ಸನ್ಮಾನ್ಯ ಅಧ್ಯಕ್ಷರೇ, ಸುನಿಲ್ ಕುಮಾರ್ ಅವರು ಒಂದೇ ಒಂದ್ ಮಾತಿಂದ ಬಹಳ ಜನ ಹಿಂದೂಗಳಾಗಿ ಗೋಪಾಲ್ ಕೃಷ್ಣ,
ನಾನು ಹೇಳಿದ್ದೇನೆ. ಆದ್ರೆ ಇವತ್ತಂದ್ರೆ
ಪರವಾಗಿ ನಿಂತಿಲ್ಲ.
ಅಲ್ಲ ಅಲ್ಲ ಅಣ್ಣ, ನಿಮ್ ಕಾಲದಲ್ಲಿ ಆಗಿಲ್ವಾ?
ಎಟ್ರ ಮಟ್ಟಿಗೆ ಹಿಂದೂಗಳ ರಕ್ಷಣೆ ಮಾಡ್ತೀರಿ
ಹೇಳಿ.
ಗೋಪಾಲ್ ಕೃಷ್ಣ, ನೀ ಹಿಂದೂ ಅಲ್ಲ ಅಂತ ಯಾರು ಹೇಳಿಲ್ಲ, ಕೂತ್ಕೋ.
ಗೊತ್ತಿಲ್ಲ.
ಸುನೀಲ್ ಸರ್ ಮಾತಾಡ್ರಿ.
ಏ ಸುನಿಲಣ್ಣ, ಸುನಿಲಣ್ಣ, ಒಂದ್ ನಿಮಿಷ.
ಮಾನ್ಯ ಅಧ್ಯಕ್ಷರೇ, ನಾನು ನನ್ನ ಕಳಕಳಿ ಸದನದಲ್ಲಿ ಏನು ಅಂತ ಕೇಳಿದ್ರೆ, ಈ ರೀತಿ ಅಪರಾಧಿ ಚಟುವಟಿಕೆಗಳನ್ನು ಯಾರು ಮಾಡಿದ್ರೂ ಕೂಡ ಇದಕ್ಕೆ ಯಾರ ರಕ್ಷಣೆಯೂ ಇರಬಾರ್ದು.
ಯಾವ ಸೀಮೆ ಜನ ಮಾರಾಯ ನೀವು?
ಪೊಲೀಸರು ನಿರ್ದಾಕ್ಷಿಣ್ಯವಾದಂತಹ ಕ್ರಮವನ್ನು ತೆಗೆದುಕೊಂಡು ಬೆಂಗಳೂರಿನಂತ ರಾಜಧಾನಿಯಲ್ಲಿ ಒಂದು ನೆಮ್ಮದಿಯ ವಾತಾವರಣ ಸೃಷ್ಟಿಯಾಗಬೇಕು ಅಂತ ನಾನು ಹೇಳ್ತಾ ಇರೋದು. ಯಾಕೆ ಹಿಂಗನೆ ಸುಮ್ಮನೆ ಮಾಡ್ತಾ ಇದ್ದೀರಿ? ಇದನ್ನ ಬಿಟ್ಟು ಇವತ್ತು ಮಾರಕಾಸ್ತ್ರಗಳು ನಡು ರಸ್ತೆನಲ್ಲಿ ಹೊರಗೆ ಬರಲಿಕ್ಕೆ ಏನ್ ಕಾರಣ? ಯಾಕೆ ಕಾರಣ ಆಯ್ತು? ಇದು ಇವತ್ತು ಪೊಲೀಸ್ ಇಲಾಖೆ ಯೋಚನೆ ಮಾಡಬೇಕು, ಒಂದು ಕಾಕಿ ಇದನ್ನ ಯೋಚನೆ ಮಾಡಬೇಕಾದಂತದ್ದು ಅಂತ ನಾನು ಅನ್ಕೊಳ್ತೇನೆ. ಮಾನ್ಯ ಅಧ್ಯಕ್ಷರೇ, ಗೋಲ್ಡ್ ಸ್ಮಗ್ಲಿಂಗ್ ಬಗ್ಗೆ ನಾನು ಬರ್ತೇನೆ. ರನ್ಯಾರಾವಿನ ಘಟನೆಗಳು ಮೊನ್ನೆ ಶೂನ್ಯ ವೇಳೆಯಲ್ಲೂ ಕೂಡ ನಾನು ಪ್ರಸ್ತಾಪ ಮಾಡಿದ್ದೆ, ಆಯ್ತಾ?
ಅವನ್ನೇ ಕೇಳ್ತಿರ್ತೀರ್ ಬಿಡ್ರಿ ಪಾಪ.
ಮಾನ್ಯ ಅಧ್ಯಕ್ಷರೇ, ಕರ್ನಾಟಕದ ಒಬ್ಳು ಚಲನಚಿತ್ರ ನಟಿ, ಏ ಬಾಲಣ್ಣ
ಅಶೋಕಣ್ಣ ಹೇಳಿದ್ ಕೇಳ್ತೀನಿ, ಸ್ಮಗ್ಲಿಂಗು ಯಾರ್ ಕಂಟ್ರೋಲ್ ಅಧ್ಯಕ್ಷರೇ? ನಮ್ ಕಂಟ್ರೋಲಾ? ಕಸ್ಟಮ್ಸ್ ಯಾರ್ ಕಂಟ್ರೋಲ್ ಅಧ್ಯಕ್ಷರೇ?
ಇರಪ್ಪ ನೀನು.